ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದೊಂದಿಗೆ ಸಂಯೋಜನೆಗೊಂಡಿರುವ ಬೀದರ್ ಜಿಲ್ಲೆಯ ಎಲ್ಲಾ ಮಹಾವಿದ್ಯಾಲಯಗಳ ವತಿಯಿಂದ ನವೆಂಬರ್ 17ರಂದು ಅಂಗಾಂಗ ದಾನ ಹಾಗೂ ನಶಾಮುಕ್ತ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೆಳಗ್ಗೆ 7 ಗಂಟೆಗೆ ವಾಕ್ಥಾನ್ ಜಾಥಾ ಕಾರ್ಯಕ್ರಮ ಜರುಗಲಿದೆ ಎಂದು ಬ್ರಿಮ್ಸ್ ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯರಾದ ರಾಜ್ಕುಮಾರ್ ಮಾಳ್ಗೆ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೆಳಗ್ಗೆ 7ಕ್ಕೆ ಬೀದರ್ನ ನೆಹರು ಕ್ರೀಡಾಂಗಣದಿಂದ ವಾಕ್ಥಾನ್ ಆರಂಭವಾಗಲಿದೆ. ಬೀದರ್ನ ಗುತ್ತಿಗೆ ಆಸ್ಪತ್ರೆ ಕ್ರಾಸ್, ಹರಳಯ್ಯ ವೃತ್ತ, ಶಿವಾಜಿ ವೃತ್ತ, ಅಂಬೇಡ್ಕರ್ ವೃತ್ತ, ಜನರಲ್ ಕರಿಯಪ್ಪ ವೃತ್ತ ಮಾರ್ಗವಾಗಿ ಬ್ರಿಮ್ಸ್ಗೆ ತಲುಪಿ ಸಮಾರೋಪಗೊಳ್ಳಲಿದೆ. ಬಳಿಕ ಬ್ರಿಮ್ಸ್ ಆಡಿಟೋರಿಯಂ ಹಾಲ್ನಲ್ಲಿ ವೇದಿಕೆ ಕಾರ್ಯಕ್ರಮ ಜರುಗಲಿದೆ ಎಂದರು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವೈದ್ಯಕೀಯ ಕಾಲೇಜು, ದಂತ ವೈದ್ಯಕೀಯ ಕಾಲೇಜು, ಆಯುರ್ವೇದ ವೈದ್ಯಕೀಯ college, nursing college, pharmacy college, physiotherapy college ಮೊದಲಾದ ಕಾಲೇಜುಗಳ ಆಡಳಿತ ಮಂಡಳಿಯ ಪ್ರಮುಖರು, ಅಂದರೆ 42ಕ್ಕೂ ಅಧಿಕ ಆಡಳಿತ ಮಂಡಳಿಯ ಪ್ರಮುಖರು, ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಸೇರಿ 2000 ಮಂದಿ ವಾಕ್ಥಾನ್ನಲ್ಲಿ ಭಾಗವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ರಹೀಂ ಖಾನ್, ಮಾನ್ಯ ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಧಾರವಾಡ ಜಿಲ್ಲೆ ಸಂತೋಷ್ ಎಸ್ ಲಾಡ್, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಭಗವಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮತ್ತಿತರರು ಈ ವಾಕ್ಥಾನ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ. ಅಂಗಾಂಗ ದಾನ ಮತ್ತು ಮಾದಕ ವಸ್ತುಗಳ ವ್ಯಸನದಿಂದ ಸಮಾಜದ ಮೇಲೆ ಆಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸುವುದು ಈ ವಾಕ್ಥಾನ್ ಆಯೋಜನೆಯ ಮೂಲ ಉದ್ದೇಶವಾಗಿದೆ. ಮರಣ ನಂತರವೂ ಇತರರಿಗೆ ಉಪಕಾರಿಯಾಗುವುದು ಮಾನವೀಯ ಕಾರ್ಯ. ಕಣ್ಣು, ಕಿಡ್ನಿ, ಲಿವರ್ ಮತ್ತಿತರೆ ಅಂಗಗಳ ದಾನದಿಂದ ಅವಶ್ಯಕತೆ ಇರುವವರ ಬಾಳಲ್ಲಿ ಹೊಸ ಬೆಳಕು ಮೂಡಿಸಬಹುದು. ಹೀಗಾಗಿ ಸ್ವಯಂ ಪ್ರೇರಣೆಯಿಂದ ಅಂಗಾಂಗ ದಾನಕ್ಕೆ ಮುಂದೆ ಬರಬೇಕು. ಗುಟ್ಕಾ, ತಂಬಾಕು, ಬೀಡಿ, ಸಿಗರೇಟ್ ಮತ್ತಿತರೆ ಮಾದಕ ವಸ್ತುಗಳ ಸೇವನೆಯು ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಉಂಟು ಮಾಡ್ತದೆ. ಅನೇಕ ಕಾಯಿಲೆಗಳಿಗೆ ಕಾರಣವಾಗ್ತದೆ. ಆದ್ದರಿಂದ ವಿಶೇಷವಾಗಿ ಯುವ ಜನರು ಹಾಗೂ ಸಾರ್ವಜನಿಕರು ಈ ಮಾದಕ ವಸ್ತುಗಳ ವ್ಯಸನದಿಂದ ದೂರ ಇರಬೇಕು, ಆರೋಗ್ಯಪೂರ್ಣ ಬದುಕು ಸಾಗಿಸಬೇಕು. ಈ ವಿಷಯದಲ್ಲಿ ಪಾಲಕರು ಮಕ್ಕಳಿಗೆ ಮಾದರಿಯಾಗಬೇಕು ಎಂದರು. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಾಕ್ಥಾನ್ ಜಾಥಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಾಗಿ ಈ ಮೂಲಕ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹೇಶ್ ತೋಂಡಾರೆ, ಅಭಿಲಾಷ್ ಕಲಾಲ್, ವಸೀಮುಲ್ ಹಕ್, ವಸೀರುದ್ದೀನ್, ಎಂಡಿ ಫಾರೂಕ್, ಪ್ರಕಾಶ್ ಮಹಿಮಾಕರ್ ಸೇರಿದಂತೆ ಇನ್ನಿತರರು ಇದ್ದರು.
ವಿಜ್ಞಾನಗಳ ವಿಶ್ವವಿದ್ಯಾಲಯದೊಂದಿಗೆ ಸಂಯೋಜನೆಗೊಂಡಿರುವ ಬೀದರ್ ಜಿಲ್ಲಾ ಎಲ್ಲ ಮಹಾವಿದ್ಯಾಲಯಗಳು ಹಮ್ಮಿಕೊಂಡಿರುವ ಅಂಗಾಂಗ ದಾನ ಹಾಗೂ ನಶಾಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮದಲ್ಲಿ ನಮ್ಮ ಸನ್ಮಾನ್ಯ ಉಪಕುಲಪತಿಗಳು ಡಾಕ್ಟರ್ BC ಭಗವಾನ್ ಸರ್, ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೆಳಗ್ಗೆ 7 ಗಂಟೆಯಿಂದ ವಾಕ್ಥಾನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸ್ಟೇಡಿಯಮಿಂದ ಮಾರ್ಗ ಡಾಕ್ಟರ್ ಗುದ್ಗೆ ಹಾಸ್ಪಿಟಲ್ ಮತ್ತು ಅಲ್ಲಿಂದ ಶಿವಾಜಿ ಚೌಕ್ ಮತ್ತು ಅಂಬೇಡ್ಕರ್ ಸರ್ಕಲಿಂದ ತಿರ್ಗಾ ನಾವು ಬ್ರಿಮ್ಸ್ ಮೆಡಿಕಲ್ ಕಾಲೇಜಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮಾನ್ಯ ಅರಣ್ಯ ಜೀವಿ ಸಚಿವರಾದಂಥ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ಪೌರಾಡಳಿತ ಹಾಗೂ ಹಜ್ ಕಮಿಟಿಯ ಸಚಿವರಾದಂಥ ಸನ್ಮಾನ್ಯ ರಹೀಂ ಖಾನ್ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇಲ್ಲಿರ್ತಕ್ಕಂಥ DC madam ಅವರು ಮತ್ತು SP ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂದರೆ, ಡಾಕ್ಟರ್ ಭಗವಾನ್ ಸರ್ ಯಾವ್ಯಾವ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ, ಅಲ್ಲಿ ಒಂದು ಯೂನಿವರ್ಸಿಟಿಗೆ ಒಂದು ಉಪ ಕುಲ ಸಚಿವರ ಉಪಕುಲಪತಿಗಳಾಗಿ ಮಾತ್ರ ಸೀಮಿತ ಅಲ್ಲ, ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡಬೇಕು. ಅಂಗಾಂಗ ದಾನ ಮಾಡೋದ್ರಿಂದ ಅನೇಕರ ಜೀವ ಉಳಿಸ್ತಕ್ಕಂಥ ಕೆಲಸವಾಗುತ್ತೆ. ಅದರ ಜೊತೆಯಾಗಿ ಇವತ್ತು ಭಾಳಷ್ಟು ಯುವಕರು ನಶಕ್ಕೆ ತುತ್ತಾಗ್ತಾ ಇದ್ದಾರೆ. ಅದನ್ನು ಎಲ್ಲ ಕಡೆ ಇದನ್ನು ಹೋಗಲಾಡಿಸ್ಬೇಕು ಎಂಬ ಉದ್ದೇಶಕ್ಕಾಗಿ ಇವತ್ತು ಮಾನ್ಯ ನಮ್ಮ ಡಾಕ್ಟರ್ ಭಗವಾನ್ ಸಾಹೇಬರು ಇದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ರಾಜೀವ್ ಗಾಂಧಿ ಅಫಿಲಿಯೇಟೆಡ್ ಕಾಲೇಜಸ್ ಇವೆ, ಅವು ಎಲ್ಲವೂ ಕೂಡ ಡೆಂಟಲ್ ಕಾಲೇಜ್ ಆಗಲಿ, ಮೆಡಿಕಲ್ ಕಾಲೇಜ್ ಆಗಲಿ, ಆಯುರ್ವೇದ ಕಾಲೇಜ್ ಆಗಲಿ, ಆಯುಷ್ ಕಾಲೇಜ್ ಆಗಲಿ, ನರ್ಸಿಂಗ್ ಕಾಲೇಜ್ ಆಗಲಿ, ಫಿಸಿಯೋಥೆರಪಿ ಕಾಲೇಜ್ ಆಗಲಿ, ಫಾರ್ಮಸಿ ಕಾಲೇಜ್ ಆಗಲಿ, ಎಲ್ಲ ಆಡಳಿತ ಮಂಡಳಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರ ಜೊತೆಯಾಗಿ 2000 ಸ್ಟೂಡೆಂಟು ಮತ್ತು ಆಡಳಿತ ಮಂಡಳಿ ಜೊತೆ ನಾವು ಈ ಕಾರ್ಯಕ್ರಮವನ್ನು ವಾಕ್ಥಾನ್ ಮುಖಾಂತರ ಮಾಡ್ತಾ ಇದ್ದೀವಿ. ಅದಕ್ಕೆ ಜಿಲ್ಲೆಯಲ್ಲಿರ್ತಕ್ಕಂಥ ಇನ್ನೂ ಕಾಲೇಜ್ಗಳನ್ನು ಹೆಚ್ಚಿನ ರೀತಿಯಲ್ಲಿ ಇದರಲ್ಲಿ ಭಾಗವಹಿಸ್ರಿ. ಇದನ್ನು ಬೀದರ್ ಜಿಲ್ಲೆಯಿಂದ ನಮ್ಮ ಒಂದು ಡಾಕ್ಟರ್ ಭಗವಾನ್ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ಈ ಅಭಿಯಾನವನ್ನು ಶುರು ಮಾಡ್ತಾ ಇದ್ದೀವಿ. ಅವರ ನೇತೃತ್ವದಲ್ಲಿ ಈ ಅಭಿಯಾನ ಸಕ್ಸಸ್ ಆಗಲಿ ಎಂಬತಕ್ಕಂಥದ್ದನ್ನು ಜಿಲ್ಲೆ ಎಲ್ಲ ಮ್ಯಾನೇಜ್ಮೆಂಟ್ನ ಎಲ್ಲ ಆಡಳಿತ ಮಂಡಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ 7 ಗಂಟೆಗೆ ಎಲ್ಲರೂ ಹಾಜರಾಗಿರಬೇಕು ಎಂಬತಕ್ಕಂಥದ್ದನ್ನು ಈ ಕಾರ್ಯಕ್ರಮ ಮುಖಾಂತರ ನಾವು ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮ ಯಶಸ್ವಿ ಮಾಡಲಿ ಎಂಬತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಸುಮಾರು 42 ಕಾಲೇಜ್ದವರು ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಏನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಡಿಯಲ್ಲಿ ಬರ್ತಕ್ಕಂಥದ್ದು ಮೆಡಿಕಲ್ ಕಾಲೇಜ್, ಡೆಂಟಲ್ ಕಾಲೇಜ್ ಮತ್ತು ಆಯುರ್ವೇದ ಕಾಲೇಜ್ ಮತ್ತು ಆಯುಷ್ ಕಾಲೇಜ್, ನರ್ಸಿಂಗ್ ಕಾಲೇಜ್ ಮತ್ತು ಫಿಸಿಯೋಥೆರಪಿ ಕಾಲೇಜ್, ಫಾರ್ಮಸಿ ಕಾಲೇಜ್, ಎಲ್ಲ ಕಾಲೇಜು ಇದರಲ್ಲಿ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಎಲ್ಲರೂ ಸೇರ್ತಾ ಇದ್ದಾರೆ.
ಈಗ ಇದ್ರ ವ್ಯಾಪ್ತಿಯಲ್ಲಿ ಎಷ್ಟು, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಕಾಲೇಜ್ ಬರ್ತಾವ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಂಡರ್ದಾಗ?
ಈಗ ರಾಜೀವ್ ಗಾಂಧಿ ಅಂಡರಲ್ಲಿ ಒಂದು 42 ಕಾಲೇಜಸ್ ಬರ್ತವೆ.
ಬೀದರ್ ಜಿಲ್ಲೆಯಲ್ಲಿ?
ಬೀದರ್ ಜಿಲ್ಲೆಯಲ್ಲಿ.
ಅಂದ್ರೆ ಈಗ ನಾಳೆ 42 ಜನ ಕಾಲೇಜ್ದವ್ರು ಬರ್ತಾರೆ ನಾಳೆ?
ಎಲ್ಲರೂ ಸೇರ್ತಾ ಇದ್ದೀವಿ.
ಓಕೆ ಓಕೆ.
ಇಲ್ಲ, ಬೇರೆ ಕಾಲೇಜ್ ಆಗಲಿ, ಇದು ಸ್ವಯಂ ಆಗಿ ನಾವೆಲ್ರಿಗೂ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನಸಾಮಾನ್ಯರಿಗೂ ಕೂಡ ಮನವಿ ಮಾಡ್ತಾ ಇದ್ದೀವಿ. ಇದನ್ನು ನಾವು ಏನು ಆರ್ಗನ್ ಡೊನೇಟ್ ಮಾಡೋಣ, ಜೊತೆಯಾಗಿ ನಶೆ ಮುಕ್ತ ಭಾರತ ಮಾಡೋಣ ಅಂಬತಕ್ಕಂಥದ್ದು ಅಷ್ಟೇ.
17 तारीख को सुबह 7 बजे हमारे Rajiv Gandhi University of Health Science की ओर से एक विशेष प्रोग्राम रखा गया है, ऑर्गन डोनेट और नशा मुक्त भारत अभियान। ये हमारा जो यूनिवर्सिटी की ओर से रखा गया है, जिसका नेतृत्व हमारे डॉक्टर BC भगवान सर कर रहे हैं। और ये रैली सुबह 7 बजे निकलेगी स्टेडियम से। स्टेडियम से होते हुए, म्यूनसिपल ऑफिस से होते हुए, आपका DC office, Ambedkar circle से होते हुए हमारा ब्रिम्स कॉलेज के पास इसको ये रैली ख़त्म होगी। इस प्रोग्राम में वो खुसूसी आ रहे हैं बेंगलुरु से इस ख़ास प्रोग्राम के लिए, जिसमें भाग ले रहे हैं मेरे बीदर के इंचार्ज मिनिस्टर श्री ईश्वर खंड्रे साहब भी इसमें भाग ले रहे हैं और हमारे जनाब रहीम खान साहब भी इस प्रोग्राम का हिस्सा हैं और DC madam और SP madam भी आने का वादा किए हैं, वो भी इस प्रोग्राम में हिस्सा लेंगे। और ये प्रोग्राम करने का मकसद ये है कि ये जो कॉलेजेस में जो बच्चे नशा कर रहे हैं, उनको इससे दूर रखने की कोशिश की जा रही है और इसका हमें पूरा यकीन है कि 100% इसका फ़ायदा बच्चों को होगा, क्योंकि वो आके भी बोलेंगे और कॉलेजेस वाले भी इसमें हिस्सा लेने का मकसद ये है कि वो लोग भी इसको आगे बढ़ाएंगे और अपने अपने कॉलेजेस में बच्चों को समझाकर इसका फ़ायदा उठाएंगे और बच्चे इससे फ़ायदा भी उठाएंगे इस प्रोग्राम से, उम्मीद करता हूँ। और मैं ये भी बोलना चाहूँगा कि बीदर की आवाम को भी आपके माध्यम से मैं रिक्वेस्ट करूँगा कि ज़्यादा से ज़्यादा जो दूसरे कॉलेजेस के बच्चे हैं, इसका भाग बने और वो भी इस प्रोग्राम का हिस्सा बने। ये सिर्फ नर्सिंग का बोल के नहीं है, लेकिन पूरे बीदर के स्टूडेंट्स के लिए भी ये कार्यक्रम रखा गया है। जिसके पास ये मैसेज है, मैं उनसे रिक्वेस्ट करता हूँ कि वो भी इसमें भाग ले, वो भी इस प्रोग्राम का हिस्सा बने, वो भी रैली में आए और इसको सक्सेस बनाएं। और ये राजीव गांधी यूनिवर्सिटी के जितने भी अफिलिएटेड कॉलेजेस है, जिसमें मेडिकल है, डेंटल है, और आयुर्वेदिक है, नर्सिंग कॉलेज है, बीपीटी है, फार्मेसी है, आयुष है। इन तमाम कॉलेजेस के चेयरमैन, स्टूडेंट्स, प्रिंसिपल्स इसमें हिस्सा ले रहे हैं और इसको कामयाब बनाने की पूरी पूरी कोशिश करेंगे। और मैं जनता से फिर एक बार मैं ये रिक्वेस्ट करता हूँ कि इस प्रोग्राम में इस का हिस्सा बने और इसको कामयाब बनाएं। धन्यवाद। मेरा नाम मोहम्मद वसीमुल हक है। मैं chairman Nida college of nursing का चेयरमैन हूँ। धन्यवाद।